ಜೀವ ಹೋಗುತ್ತೆ ಅಂದ್ರೂ ಕೂಡ Ambulance ಬಂದಿರಲಿಲ್ಲ. 108ಕ್ಕೆ ಕಾದು ಕಾದು ಗಾಯಾಳು ಹೈರಾಣಾದಂತಹ ಘಟನೆ koppal ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. 3 ಗಂಟೆ ಆಸ್ಪತ್ರೆ ಮುಂದೆಯೇ ರೋಗಿ ಮಲಗಬೇಕಾದಂತಹ ಅನಿವಾರ್ಯ ಸ್ಥಿತಿ ಎದುರಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೆಂತ ದುಸ್ಥಿತಿ ಅಂತ ಜನರೇ ಪ್ರಶ್ನೆ ಮಾಡುವ ರೀತಿಯಾಗಿದೆ. 108ಗೆ ಕಾದು ಕಾದು ಗಾಯಾಳು ಹೈರಾಣಾಗಿರುವಂತಹ ಘಟನೆ koppal ಜಿಲ್ಲಾಸ್ಪತ್ರೆಯ ಮುಂದೆ ನಡೆದಿದ್ದು, ಆಸ್ಪತ್ರೆಯಲ್ಲೇ Ambulance ಸಿಗ್ಲಿಲ್ಲ ಅಂತಂದ್ರೆ ಇನ್ನೆಲ್ಲಿ ಸಿಗೋದು ಸ್ವಾಮಿ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಜನರು ಕೇಳ್ತಾ ಇದ್ದಾರೆ. ಆಸ್ಪತ್ರೆ ಮುಂದೆ ಗವಿಸಿದ್ದಯ್ಯ ಹಿರೇಮಠ ಅನ್ನುವಂತಹ ಗಾಯಾಳು 3 ಗಂಟೆಗಳ ಕಾಲ ಕಾಯಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಅಪಘಾತಕ್ಕೀಡಾಗಿದ್ದ ಗವಿಸಿದ್ದಯ್ಯ ಹಿರೇಮಠ ಅವರಿಗೆ ತಕ್ಷಣ ಚಿಕಿತ್ಸೆ ಬೇಕಾಗಿತ್ತು. koppal ಜಿಲ್ಲಾಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಗೆ ಅಂತ ದಾಖಲಾಗಿದ್ರು. ಬೆಳಗ್ಗೆ ಸ್ಕ್ಯಾನಿಂಗ್ಗೆ ಅಂತ ಖಾಸಗಿ ವಾಹನದಲ್ಲಿ ತೆರಳಿದ್ರು. ಸ್ಕ್ಯಾನಿಂಗ್ ಬಳಿಕ ಎಸ್ಡಿಎಂ ಆಸ್ಪತ್ರೆಗೆ ತೆರಳೋದಕ್ಕೆ ಸೂಚನೆಯನ್ನ ಕೊಡಲಾಗಿತ್ತು. ವೈದ್ಯರು ಎಸ್ಡಿಎಂ ಆಸ್ಪತ್ರೆಗೆ ತೆರಳೋದಕ್ಕೆ ಸೂಚಿಸಿದ ಹಿನ್ನೆಲೆಯಲ್ಲಿ ಗವಿಸಿದ್ದಯ್ಯ ಕುಟುಂಬಸ್ಥರು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. ಆದ್ರೆ ಎಷ್ಟೇ ಕರೆ ಮಾಡಿದ್ರೂ ಕೂಡ ಸಿಬ್ಬಂದಿ ಫೋನ್ ಕರೆ ಸ್ವೀಕಾರ ಮಾಡಿಲ್ಲ. ಸತತ 3 ಗಂಟೆ ಕಾದ್ರೂ ಕೂಡ Ambulance ಬಂದಿಲ್ಲ. ಆಸ್ಪತ್ರೆ ವೈದ್ಯರಿಗೆ ಹೇಳಿದ್ರು ಕೂಡ ಅವರು ನಿರ್ಲಕ್ಷಿಸಿರುವಂತಹ ಆರೋಪವನ್ನ ಈಗ ಗವಿಸಿದ್ದಯ್ಯ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ದಾರಿ ಕಾಣದೆ ಮುಂದೆ ನೆಕ್ಸ್ಟ್ ರೋಗಿ ಆಸ್ಪತ್ರೆಯ ಮುಂದೆಯೇ ಮಲಗಬೇಕಾದಂತಹ ಪರಿಸ್ಥಿತಿ ಎದುರಾಗಿದ್ದು, ಜಿಲ್ಲಾಸ್ಪತ್ರೆಯ ವೈದ್ಯರು ಮತ್ತೆ Ambulance ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸತತ 3 ಗಂಟೆ ಕಾಲ ಕಾಯಿಸಿ ಬಳಿಕ Ambulance ಸಿಬ್ಬಂದಿ ಬಂದಿದ್ದಾರೆ. ಇದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಅಷ್ಟು ಮಾತ್ರವಲ್ಲ, ಅವ್ಯವಸ್ಥೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಜನರಿಗೆ ತೊಂದರೆ ಕೊಡೋದಕ್ಕೇನೆ ಈ ವ್ಯವಸ್ಥೆಗಳು ಹುಟ್ಟಿಕೊಂಡಿವೆ ಅನ್ನುವ ರೀತಿಯ ಒಂದು ಉದಾಹರಣೆ. ಜೀವ ಹೋಗುತ್ತೆ ಅಂದ್ರೂ ಕೂಡ Ambulance ಬಂದಿಲ್ಲ. 108ಗೆ ಕಾದು ಕಾದು ಗಾಯಾಳು ಹೈರಾಣಾಗಿ ಹೋದಂತಹ ಪರಿಸ್ಥಿತಿ. ಅಷ್ಟು ಮಾತ್ರವಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ, ಜೀವಕ್ಕೆ ಏನಾದ್ರೂ ತೊಂದರೆ ಆಗಿದ್ರೆ ಆಗ ಅದರ ಹೊಣೆಯನ್ನ ಯಾರು ಹೊರ್ತಾ ಇದ್ರು? ಯಾಕಂದ್ರೆ ಗಾಯಾಳುವಿಗೆ ಅಪಘಾತ ಆದಂತಹ ಸಂದರ್ಭದಲ್ಲಿ ತಕ್ಷಣ ಚಿಕಿತ್ಸೆ ಬೇಕಾಗತ್ತೆ, ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ಬೇಕಾಗತ್ತೆ. ಆದ್ರೆ ಈ ಗವಿಸಿದ್ದಯ್ಯ ಅನ್ನುವಂತಹ ವ್ಯಕ್ತಿಗೆ ಮಾತ್ರ 3 ಗಂಟೆಗಳ ಕಾಲ ಆಸ್ಪತ್ರೆಯ ಮುಂದೆಯೇ ಮಲಗಬೇಕಾದಂತಹ ಪರಿಸ್ಥಿತಿ ಎದುರಾಯಿತು. Ambulance ಸಿಬ್ಬಂದಿಗೆ ಕರೆ ಮಾಡಿದ್ರು ಕೂಡ ಅವರು ಫೋನ್ ಸ್ವೀಕರಿಸ್ತಾ ಇರಲಿಲ್ಲ. ಮಾತ್ರವಲ್ಲ, ತಡವಾಗಿ ಬಂದಿದ್ದಾರೆ, 3 ಗಂಟೆಗಳ ಕಾಲ ತಡವಾಗಿ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ರೋಗಿಯ ಪರಿಸ್ಥಿತಿ ಎಮರ್ಜೆನ್ಸಿ ಆಗಿದ್ರೆ, ಆತನ ಜೀವಕ್ಕೆ ಏನಾದ್ರು ತೊಂದರೆ ಆಗಿದ್ರೆ ಯಾರು ಜವಾಬ್ದಾರರಾಗ್ತಿದ್ರು ಅನ್ನೋದಕ್ಕೆ ಈಗ ಆ ಸಿಬ್ಬಂದಿಯ ಉತ್ತರವನ್ನ ಕೊಡಬೇಕು. ಯಾಕೆ ಕರೆ ಸ್ವೀಕಾರ ಮಾಡಿಲ್ಲ, ಯಾಕೆ 3 ಗಂಟೆ ತಡವಾಗಿ ಬಂದ್ರು? ಒಂದು ವೇಳೆ ತಮ್ಗೆ ಬರೋದಕ್ಕೆ ಆಗದೆ ಇದ್ರು ಕೂಡ ಬೇರೆ Ambulance ಅನ್ನ ಅವರು ಅರೇಂಜ್ ಮಾಡಬಹುದಿತ್ತು. ಹಾಗೆ ಆಸ್ಪತ್ರೆಯ ಸಿಬ್ಬಂದಿ ಆದ್ರೂ ಕೂಡ Ambulance ಸಿಬ್ಬಂದಿಗೆ ಕರೆ ಮಾಡುವಂತಹ ಪ್ರಯತ್ನ ಮಾಡಬಹುದಿತ್ತು. ಸಂಬಂಧಪಟ್ಟವರಿಗೆ ಮಾಹಿತಿ ನೀಡಿ ತಕ್ಷಣ Ambulance ಅನ್ನ ಕರೆಸುವಂತಹ ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು. ಆದ್ರೆ ಇದ್ಯಾವುದನ್ನು ಕೂಡ ಯಾರೂ ಮಾಡಿಲ್ಲ. ಬದಲಿಗೆ ಆಸ್ಪತ್ರೆಯ ಮುಂದೆ ನೆಲದಲ್ಲಿ ಗಾಯಾಳು ಮಲಗಿ ಪರದಾಡಬೇಕಾದಂತಹ ಪರಿಸ್ಥಿತಿ ನಾವೀಗ ನೋಡಬಹುದು. ಗವಿಸಿದ್ದಯ್ಯ ಹಿರೇಮಠ ಅವರು ಯಾವ ರೀತಿ ನರಳ್ತಾ ಇದ್ದಾರೆ ನೆಲದಲ್ಲಿ ಮಲಗಿ ಅಂತ. ಇದಕ್ಕೆ ಕಾರಣ Ambulance ಸಿಬ್ಬಂದಿಯ ನಿರ್ಲಕ್ಷ್ಯ ಹಾಗೂ ಆಸ್ಪತ್ರೆ ಸಿಬ್ಬಂದಿಯ ಬೇಜವಾಬ್ದಾರಿತನ. ಸರ್ಕಾರಿ ಆಸ್ಪತ್ರೆಗಳ ಕರ್ಮಕಾಂಡವನ್ನ ನಾವು ಪದೇ ಪದೇ ಬೆಳಕಿಗೆ ತರ್ತಾನೆ ಇದೀವಿ. ಹಲವು ಕಡೆಗಳಲ್ಲಿ ಬೇರೆ ಬೇರೆ ರೀತಿಯ ತೊಂದರೆ ಎದುರಾಗ್ತಾ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಈಗ ಇದು Ambulance ಬರದೇ ಇರೋ ಕಾರಣಕ್ಕಾಗಿ ಸರ್ಕಾರಿ ಆಸ್ಪತ್ರೆಯ ಎದುರುಗಡೆ ಕಂಡು ಬಂದಂತಹ ಪರಿಸ್ಥಿತಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಸರ್ಕಾರಿ ಆಸ್ಪತ್ರೆಗಳ ಕರ್ಮಕಾಂಡ ಒಂದೆರಡಲ್ಲ, ಈಗ ಕೊಪ್ಪಳದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಎದುರಾಯಿತು ಗವಿಸಿದ್ದಯ್ಯ ಅವರಿಗೆ?
ನಿಜಕ್ಕೂ ಸುಕನ್ಯಾ, koppal ಜಿಲ್ಲಾ ಆಸ್ಪತ್ರೆಯಲ್ಲಿ Ambulance ವಾಹನ ಚಾಲಕರ ಮತ್ತೊಂದು ಕರ್ಮಕಾಂಡ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ ವಾರವಷ್ಟೇ ಕೂಡ ಇಲ್ಲಿ Ambulance ಚಾಲಕರು ರೋಗಿಯನ್ನ ಹಣ ಕೊಡದೇ ಇರದ ಸಂದರ್ಭದಲ್ಲಿ ರೋಗಿಯ ಸಂಬಂಧಿ ಬಂಗಾರವನ್ನ ಅಡವಿಟ್ಟು Ambulance ಚಾಲಕರಿಗೆ ಒಂದು ಹಣ ನೀಡಿ ತಮ್ಮ ರೋಗಿಯನ್ನ ಹುಬ್ಳಿಗೆ ಕರೆದುಕೊಂಡು ಹೋಗಿದ್ರು. ಆದ್ರೆ ಇವತ್ತು koppal ಜಿಲ್ಲಾ ಆಸ್ಪತ್ರೆಯ ಮುಂದುಗಡೆ ಮತ್ತೊಂದು ಅಮಾನವೀಯ ಘಟನೆ ನಡೆದಿದೆ ಅಂತ ಹೇಳ್ಬೋದು. ಕುಣಕೇರಿ ತಾಂಡ koppal ತಾಲೂಕಿನ ಕುಣಕೇರಿ ತಾಂಡ ನಿವಾಸಿಯಾದ ಗವಿಸಿದ್ದಯ್ಯ ಹಿರೇಮಠನವರು ನಿನ್ನೆ koppal ದಿಂದ ಕುಣಕೇರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಬೈಕ್ ಅಪಘಾತವಾಗಿರುತ್ತೆ. ಅಪಘಾತದ ಸಂದರ್ಭದಲ್ಲಿ ಗವಿಸಿದ್ದಯ್ಯ ಮತ್ತು ಆತನ ಸ್ನೇಹಿತನಿಗೆ ಗವಿಸಿದ್ದಯ್ಯ ಅವರಿಗೆ ತಲೆಗೆ ಗಾಯ ಆಗಿರುತ್ತೆ ಮತ್ತು ಕಾಲು ಕೂಡ ಮುರಿದಿರುತ್ತೆ. ತಕ್ಷಣವೇ ಕೂಡ koppal ಜಿಲ್ಲಾಸ್ಪತ್ರೆಗೆ ಗವಿಸಿದ್ದಯ್ಯ ದಾಖಲಾಗಿರ್ತಾರೆ. ಆದ್ರೆ ಇಂದು ಬೆಳಗ್ಗೆ ಗವಿಸಿದ್ದಯ್ಯ ಅವರನ್ನ ಜಿಲ್ಲಾಸ್ಪತ್ರೆಯ ವೈದ್ಯರು ಈ ಒಂದು ಮೆದುಳಿನ ಸ್ಕ್ಯಾನಿಂಗ್ ಆಗಿ ಒಂದು ಖಾಸಗಿ ಆಸ್ಪತ್ರೆಗೆ ಕಳಿಸಿರ್ತಾರೆ. ಖಾಸಗಿ ಆಸ್ಪತ್ರೆಗೆ ಹೋಗಿ ಬಂದ ನಂತರ ಮತ್ತೆ ಗವಿಸಿದ್ದಯ್ಯ ಅವರನ್ನ ಚೆಕ್ ಮಾಡಿದಂತ ಜಿಲ್ಲಾ ಆಸ್ಪತ್ರೆ ವೈದ್ಯರು ಅವರನ್ನ ಧಾರವಾಡದ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ. ಆದ್ರೆ ಧಾರವಾಡಕ್ಕೆ ಹೋಗುವ ಸಂದರ್ಭದಲ್ಲಿ ಗವಿಸಿದ್ದಯ್ಯ ಸತತ 3 ಗಂಟೆಗಳ ಕಾಲ ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಮಲಗಿಕೊಂಡಿದ್ದಾರೆ. Ambulance ವಾಹನಕ್ಕೆ ಕರೆ ಮಾಡಿದ್ರು ಕೂಡ ಯಾವುದೇ Ambulance ವಾಹನ ಚಾಲಕರು ಕೂಡ ರೋಗಿಯ ಸಂಬಂಧಿಕರಿಗೆ ಸ್ಪಂದಿಸಿಲ್ಲ. ಅಲ್ಲದೆ ಕೂಡ ಆ 3 ಗಂಟೆಗಳ ಕಾಲ ಗವಿಸಿದ್ದಯ್ಯ ಮತ್ತು ಆತನ ಸಂಬಂಧಿಕರು ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಮಲಗಿಕೊಂಡಿದ್ರು ಕೂಡ ಜಿಲ್ಲಾ ಆಸ್ಪತ್ರೆ ಯಾವುದೇ ವೈದ್ಯರು ಕೂಡ ಇವರ ನೋವನ್ನ ಆಲಿಸಿಲ್ಲ. ಈ ಒಂದು ಅಮಾನವೀಯ ಘಟನೆಗೆ ಗವಿಸಿದ್ದಯ್ಯ ಹಿರೇಮಠ ಹಾಗೂ ಕೊಣಕೇರಿ ತಾಂಡ ಗ್ರಾಮಸ್ಥರು ಜಿಲ್ಲಾಸ್ಪತ್ರೆಯ ವೈದ್ಯರು ಹಾಗೂ Ambulance ಚಾಲಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ ಕೇಸ್ ದಾರಿಯ ಮಧ್ಯೆ ಏನಾದ್ರೂ ಗವಿಸಿದ್ದಯ್ಯ ಹಿರೇಮಠ ಅವರಿಗೆ ಕಾರಣ ಏನಾದ್ರೂ ಅಕಸ್ಮಾತ್ ಏನಾದ್ರೂ ಆದ್ರೆ ಅದಕ್ಕೆ ನೇರವಾಗಿ Ambulance ಚಾಲಕರು ಮತ್ತು ಜಿಲ್ಲಾಸ್ಪತ್ರೆಯ ವೈದ್ಯರೇ ಕಾರಣ ಎಂದು ಈಗ ಗ್ರಾಮಸ್ಥರು ಹಾಗೂ ಗವಿಸಿದ್ದಯ್ಯ ಹಿರೇಮಠ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಕನ್ಯಾ.
ಧನ್ಯವಾದ ಶಿವಕುಮಾರ್. ಇದು ಸತತ 3 ಗಂಟೆಯ ಕಾಲ ಕಾದು ಕುಳಿತಿದ್ರು ಕೂಡ Ambulance ಬರದೇ ಇದ್ದಂತಹ ಪರಿಸ್ಥಿತಿ. ಆ ರೋಗಿಯ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಕೂಡ ತುಂಬಾ ಕರುಣಾಜನಕವಾಗಿದೆ. ಗವಿಸಿದ್ದಯ್ಯ ಅನ್ನುವಂತಹ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗುತ್ತೆ, ಹಾಗಾಗಿ ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಅಂತ ಅವರು ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಅಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಅವಕಾಶ ಇರೋದಿಲ್ಲ ಅಂತ ಬೇರೆ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. ಅದ್ರಲ್ಲಿನ ಕರ್ಕೊಂಡು ಹೋಗೋದಕ್ಕೆ Ambulance ಗೆ ಅಂತ ಕರೆ ಮಾಡಿದ್ರೆ 3 ಗಂಟೆಗಳ ಕಾಲ ಕಾದ್ರೂ ಕೂಡ Ambulance ಬರೋದಿಲ್ಲ. ಮಾತ್ರವಲ್ಲ, ಇವರ ಕರೆಯನ್ನ Ambulance ಸಿಬ್ಬಂದಿ ಸ್ವೀಕಾರ ಮಾಡೋದೇ ಇಲ್ಲ. ಇನ್ನು ಕೊಪ್ಪಳದ Ambulance ಸಿಬ್ಬಂದಿಗೆ ಏನಾಗಿದೆ ಅನ್ನೋದನ್ನ ಬಹುಶಃ ಅದಕ್ಕೆ ಸಂಬಂಧಪಟ್ಟವರೇ ಉತ್ತರವನ್ನ ಕೊಡಬೇಕಾಗಿದೆ. ಯಾಕಂದ್ರೆ ಮೊನ್ನೆ ಅಷ್ಟೇ ಒಂದು ಘಟನೆ ನಡೀತು, ನಾವು ನೆನಪು ಮಾಡ್ಕೋಬಹುದು. Ambulance ಸಿಬ್ಬಂದಿ 5,000 ರೂಪಾಯಿ ಲಂಚ ಕೇಳಿದ ಒಂದು ಪ್ರಕರಣ. ಜೀವ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಂತಹ ವ್ಯಕ್ತಿಯನ್ನ ಉಳಿಸಿಕೊಳ್ಳೋದಿಕ್ಕೆ ಅಂತ ಅವರ ಸಹೋದರಿ ಪರದಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಆದಷ್ಟು ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ Ambulance ಸಿಬ್ಬಂದಿಗೆ ಮನವಿ ಮಾಡಿದ್ರೆ 5,000 ರೂಪಾಯಿ ದುಡ್ಡು ಕೊಟ್ರೆ ಮಾತ್ರ ನಾನು ಕರ್ಕೊಂಡು ಹೋಗ್ತೀನಿ ಅನ್ನುವಂತಹ ಒಂದು ಧಾರ್ಷ್ಟ್ಯವನ್ನ ತೋರಿದ್ರು. ಆ ಸಂದರ್ಭದಲ್ಲಿ ಆ ಸಹೋದರಿ ತನ್ನ ಕಿವಿಯೋಲೆಯನ್ನೇ ಅಡವಿಟ್ಟು Ambulance ಚಾಲಕನಿಗೆ ಕೊಟ್ಟು ನಂತರ ತನ್ನ ಸಹೋದರನನ್ನ ಕರ್ಕೊಂಡು ಹೋಗುವಂತಹ ಪ್ರಯತ್ನ ಮಾಡಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಸಹೋದರನನ್ನ ಆ ಸಹೋದರಿ ಕಳ್ಕೊಳ್ಬೇಕಾಯಿತು. ಈ ಸಂದರ್ಭದಲ್ಲಿ ಆ Ambulance ಸಿಬ್ಬಂದಿಯ ದುರ್ವರ್ತನೆಗೆ ರಾಜ್ಯಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಆದ್ರೆ ಮತ್ತೆ Ambulance ಸಿಬ್ಬಂದಿ ಅದೇ ಉದ್ದಟತನವನ್ನ ಈಗ ಮುಂದುವರೆಸಿದ್ದು, ಇಲ್ಲಿ ಗವಿಸಿದ್ದಯ್ಯ ಈಗ ಪರದಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ ಜೊತೆಗೆ ಮಾತಾಡೋದಕ್ಕೆ ಈಗ ಗವಿಸಿದ್ದಯ್ಯ ಅವರ ಸ್ನೇಹಿತರಾಗಿರುವ ನಾಗನಗೌಡ ಅವರು ಸಂಪರ್ಕದಲ್ಲಿದ್ದಾರೆ. ನಾಗನಗೌಡ ಅವರೇ, ಏನಾಗ್ತಾ ಇದೆ koppal ಜಿಲ್ಲಾ ಆಸ್ಪತ್ರೆಯಲ್ಲಿ? ಗವಿಸಿದ್ದಯ್ಯ ಅವರಿಗೆ ಯಾವ ರೀತಿ ತೊಂದರೆ ಆಯ್ತಲ್ಲಿ?
koppal ಜಿಲ್ಲೆದಲ್ಲಿ ಮೇಡಮ್ ನಾವು ಒಂದು 2-3 ಗಂಟೆ ಒಳಗೆ ವೇಟ್ ಮಾಡಿದ್ವಿ. Ambulance ಬರ್ತಾ ಇರಲಿಲ್ಲ. ಡಾಕ್ಟ್ರುಗಳು ಸಹಿ ಮಾಡಿ ನಮ್ಮನ್ನ ಎಫ್ರೆನ್ಸ್ ಲೆಟರ್ ಕೊಟ್ಟು ಹೊರಗೆ Patient ಹಾಕಿದ್ದಾರೆ ಮೇಡಮು.
ಹ್ಮ್
ನಮಗೆ ಅದು ಏನು ಬೇಕಾದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಮ್
ಮತ್ತು ನಾವು ನೈಟ್ ಎಲ್ಲ ಬಂದಿದ್ರಂತ ಮೇಡಮ್, ನೈಟ್ ಎಲ್ಲ ಚಿಕಿತ್ಸೆಯನ್ನು ಸರಿಗೆ ಸ್ಪಂದಿಸಿಲ್ಲ ಅಂತ ಅವರು. ನಾವು ಹಂಗ್ಬಿಟ್ಟು ಎಫ್ರೆನ್ಸ್ ಮಾಡಿದ್ರು ಅವರು ಹುಬ್ಳಿ SDMCಗೆ.
ಹಾ,
ನಾವು ಬಂದು 12 ಗಂಟೆಯಿಂದ 3 ಗಂಟೆಗೆ ನಮಗೆ ಎಫ್ರೆನ್ಸ್ ಮಾಡಿದ್ದಾರೆ ಮೇಡಮ್.
ಓಕೆ. ಅವ್ರ ಆಸ್ಪತ್ರೆ ಸಿಬ್ಬಂದಿ ಏನ್ ಕೆಲಸ ಮಾಡ್ತಾ ಇದ್ರು ಅವಾಗೆಲ್ಲ?
ಏನು ಮಾಡ್ತಾ ಇದ್ರು ಮೇಡಮ್, ಹೋಗಿ ಜಗಳ ಮಾಡಿದ ಮೇಲೆ ಮೇಡಮ್ ಅವರು ನಮಗೆ ಆಮೇಲೆ Ambulance ಅವರು ನಾವು 3 ನಂಬರ್ ಬರೆದಿದ್ದಾರೆ ಅಲ್ಲಿ ಆಸ್ಪತ್ರೆಯಲ್ಲಿ.
ಹಾ ಹ್ಮ್
3 ನಂಬರಲ್ಲಿ ಬರೆದ್ರೆ ಒಬ್ಬರು ರಿಸೀವ್ ಮಾಡ್ತಾ ಇಲ್ಲ. ರಿಸೀವ್ ಮಾಡಿದ ತಕ್ಷಣ not reachable ಮಾಡ್ತಾ ಇರೋದು ಮೇಡಮ್ ಫೋನ್ ಅವರು.
ಹೌದಾ? ಇವರ
ಹಾಂ, ಸಿಬ್ಬಂದಿ ಅದಕ್ಕೆ ಸಂಬಂಧಪಟ್ಟ ಸಿಬ್ಬಂದಿ ಅವರಿಗೆ ನಾವು ಮಾತಾಡಿದ್ವಿ, ನಾವು ಕರ್ಸಕತ್ತೀವಿ ಅಂದರು.
ಹಾ
ಅವರು 2.5 ತಾಸು ವೇಟ್ ಮಾಡಿದ್ವಿ. ಯಾವಾಗ ಕರೆಸ್ತಾರೆ ಅಂತ ಕೇಳಿದ್ರೆ ಬಸ್ ಬೀದಿಯಲ್ಲಿ ಹೊರಗೆ ಒಗೆದಿರ್ತಾರೆ ಮೇಡಮ್ ರೋಗಿಗಳಿಗೆ, ಹಂಗೆ ಒಗೆದಿದ್ದಾರೆ ಅವರು.
ಹ್ಮ್ ಯಾಕೆ ಆಸ್ಪತ್ರೆ ಒಳಗಡೆ ಸ್ಥಳ ಯಾಕೆ ಕೊಟ್ಟಿಲ್ಲ?
ಅಲ್ಲ ಅವರು ಅದು ಯಾಕಂತ ಮೇಡಮ್ ಅದು ಗೊತ್ತಾಗ್ತಾ ಇಲ್ಲ. ನಾನು ಲೇಟಾಗಿ ಬಂದಿದ್ದಕ್ಕೆ ಹಂಗಾಯ್ತು. ನಾನು ಬಾಯ್ ಮಾಡೋದಕ್ಕೆ ಮತ್ತೆ ಜಲ್ದಿ ಬಂದು ಅವ್ರು Ambulance ಅವ್ರು ಬಂದು ಮತ್ತೆ ನಾವು ರೆಫರೆನ್ಸ್ ಮಾಡಿದ್ವಿ ಮೇಡಮ್. ಇದಕ್ಕೆ ಹುಬ್ಳಿ ಕಳಿಸಿದ್ವಿ ಈಗ.
ಹೌದು, ಆಸ್ಪತ್ರೆ ಒಳಗಡೆನೆ ಗವಿಸಿದ್ದಯ್ಯವರನ್ನ ಮಲಗಿಸ್ಕೋಬೋದಿತ್ತಲ್ವಾ? ಯಾಕೆ ನೆಲದಲ್ಲಿ ಅಂಗಳದಲ್ಲಿ ಮಲಗಿಸ್ಕೋಬೇಕಾದ ಪರಿಸ್ಥಿತಿ?
ಅವ್ರು ಯಾಕೆ ಮಲ್ಸ್ಕೊಂಡಿಲ್ಲ ಅದು ಅರ್ಥ ಆಗಿಲ್ಲ ಮೇಡಮ್. ಅದೇ ನಾವು ಬಂದು ಕೇಳಿದ್ವಿ ಮೇಡಮ್, ಅದೇನಿಲ್ಲ ನಾವು ಕಳಿಸಿದ್ವಿ ಹುಬ್ಳಿಗೆ ಹೋಗ್ರಿ ಅಂತೇಳಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರು.
ಅಟ್ಲೀಸ್ಟ್ ಕನಿಷ್ಠ ಸೌಜನ್ಯಕ್ಕಾದ್ರೂ ಆಸ್ಪತ್ರೆ ಒಳಗಡೆ ಇಟ್ಕೋಬೋದಿತ್ತಲ್ವಾ ರೋಗಿಯನ್ನ?
ನಾವು ಮಾತಾಡಿದ್ವಿ ಮೇಡಮ್ ಏನಂತೇಳಿ, ನೀವು ರೆಫರೆನ್ಸ್ ಮಾಡಿದ್ರಲ್ಲ ಅವ್ರು Ambulance ಬರುತ್ತೆ ಅಂತ ಒಳಗೆ ಇಟ್ಕೊಬಾರ್ದಾಗಿತ್ತಲ್ಲ ನೀವು ಅಂತ ಕೇಳಿದ್ರೆ ಅಲ್ಲಿ 1 ಗಂಟೆ 10 ನಿಮಿಷಕ್ಕೆ ಡಾಕ್ಟ್ರು ಯಾರು ಇರ್ತಾ ಇಲ್ಲ ಮೇಡಮ್ ಅಲ್ಲಿ.
ಅಲ್ಲ, ಯಾಕೆ ಚಿಕಿತ್ಸೆ ಯಾಕೆ ಕೊಡಕ್ ಆಗ್ತಿಲ್ವಂತೆ koppal ಜಿಲ್ಲಾಸ್ಪತ್ರೆಯಲ್ಲಿ? ಏನ್ ತೊಂದರೆ ಅಂತಲ್ಲಿ?
ಅದು ಏನು ಮೇಡಮ್, ನಾವು ಎಲ್ಲ ಜಗಳ ಮಾಡಿದ್ವಿ ಎಲ್ಲ ಮಾಡಿದ್ವಿ ಮೇಡಮ್. ಅವ್ರು ಏನು ತಮ್ಮದೇ ಹೇಳ್ತಾ ಇದ್ದಾರೆ, ತಾವೆಲ್ಲ ಪ್ರೈವೇಟ್ ಆಸ್ಪತ್ರೆಯನ್ನು ಮಾಡ್ಕೊಂಡಿದ್ದಾರೆ ಇವತ್ತಿನ ದುನಿಯಾದಲ್ಲಿ.
ಹ್ಮ್
ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಆಸ್ಪತ್ರೆ ಮಾಡ್ತಾ ಇದ್ದಾರೆ, ತಮ್ಮ ಸ್ವಾರ್ಥಕ್ಕೋಸ್ಕರ ದುಡಿತಾ ಇದ್ದಾರೆ. ರೈತರ ಪರವಾಗಿ ಮತ್ತು ರೋಗಿಗಳ ಪರವಾಗಿ ಯಾರು ದುಡಿತಾ ಇಲ್ಲ ಜಿಲ್ಲಾ ಆಸ್ಪತ್ರೆಯಲ್ಲಿ.
ನಾಗನಗೌಡ ಅವರೇ, ಗವಿಸಿದ್ದಯ್ಯವರಿಗೆ ಏನ್ ತೊಂದರೆ ಆಗಿತ್ತು?
ಗವಿಸಿದ್ದಯ್ಯಗೆ ಮೇಡಮ್ ಬ್ರೈನ್ಗೆ ಹೊಡೆತು ಬಿದ್ದಿದೆ, ಚಪ್ಪೆಯಲ್ಲಿ ಹೊಡೆತು ಬಿದ್ದಿದೆ ಮೇಡಮ್. ಅವನ ಜೊತೆ ಇನ್ನೊಬ್ಬ ಇರೋವನಿಗೆ ಕೈ ಮುರಿದಿದೆ, ಅದೇ ಆಸ್ಪತ್ರೆಯಲ್ಲಿ ಇದ್ದಾನೆ ಪ್ರೆಸೆಂಟಿಗೆ.
ಓಕೆ, ಇಲ್ಲಿ koppal ಜಿಲ್ಲಾಸ್ಪತ್ರೆಯಲ್ಲಿ ಯಾರು ಡಾಕ್ಟರ್ ಯಾರಿರ್ಬೇಕಾಗಿತ್ತು? ಯಾರಿದ್ರು ನೀವು ಹೋಗಿದ್ದಾಗ?
ಅವ್ರು ನೈಟ್ ಬಂದಿದ್ದಾರೆ ಮೇಡಮ್. ಯಾರು ಇದ್ದಾರೆ ಅಂತ ಅವತ್ತು ಡ್ಯೂಟಿಯಲ್ಲಿ ನಮ್ಗೆ ಗೊತ್ತಾಗಿಲ್ಲ ಮೇಡಮ್. ಅದು
ಓಕೆ, ನಿನ್ನೆ ರಾತ್ರಿ ನೀವು ಅಡ್ಮಿಟ್ ಆಗಿದ್ದಲ್ವಾ ಅಲ್ಲಿ?
ರಾತ್ರಿ ಅಡ್ಮಿಟ್ ಆಗಿದ್ವಿ ಮೇಡಮ್. ನಾವು ಬೆಳಗ್ಗೆ ಗೊತ್ತಾಯ್ತು ನಮ್ಗೆ ಬಿದ್ದಾನೆ ಅಂತೇಳಿ ಬೆಳಗ್ಗೆ ಬಂದಿದ್ವಿ ಮೇಡಮ್ ನಾವು.
ಹ್ಮ್ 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 ಅಲ್ಲಿ ಡ್ಯೂಟಿಯಲ್ಲಿ ಇರ್ಬೇಕಾಗಿರೋ ಡಾಕ್ಟರ್ ಇದ್ರಾ, ಬಂದಿದ್ರಾ ಬೆಳಗ್ಗೆ?
ಬೆಳಗ್ಗೆ 10:30ಗೆ ಬಂದಿದ್ದಾರಂತ ಮೇಡಮ್. 10:30ಗೆ ಬಂದಮೇಲೆ ಸ್ಕ್ಯಾನ್ ಮಾಡಿಸ್ರಿ ಅಂತ ರಿಪೋರ್ಟನ್ನು ಬರ್ದಿದ್ದಾರಂತ ಮೇಡಮ್ ಅವರು.
ಓಕೆ, ಆಮೇಲೆ ಏನಾಯ್ತು?
ಬರೆದು ಬಿಟ್ಟು ಖುಷಿ ಆಸ್ಪತ್ರೆಯಲ್ಲಿ ಸ್ಕ್ಯಾನ್ ಸೆಂಟ್ರ್ ಇದೆ, ಆ ಸ್ಕ್ಯಾನ್ ಸೆಂಟ್ರಿಗೆ ಅವ್ರದ್ದು ಏನು ಕಳಿಸ್ತಾ ಇರಲ್ಲ.
ಹ್ಮ್
ಮತ್ತು ನಮ್ಮದೇ ವೆಹಿಕಲ್ ಕಾರ್ ತೊಗೊಂಡು ಹೋಗಿ ನಾವೇ ಸ್ಕ್ಯಾನ್ ಮಾಡ್ಸ್ಕೊಂಬಂದು ಬಂದ್ರೂ ಕೂಡ ಒಳಗೆ ಅವ್ರು ಕರ್ಕೊಂತ ಇರಲಿಲ್ಲ.
ಹ್ಮ್ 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 SDM ಆಸ್ಪತ್ರೆಗೆ ಹೋಗ್ಬೇಕು ಅಂತ ಕಳಿಸ್ಕೊಟ್ರ ಅಲ್ಲಿಂದ?
ಹಾಂ, ಬೇರೆ ಆಸ್ಪತ್ರೆಗೆ ಹೋಗ್ರಿ ನೀವು ಅಂತ ಹೊರಗೆ ಹಾಕಿದ್ರು ಮೇಡಮ್. ಅದು ರೋಗಿಗಳಿಗೆ, ಬೇರೆದವ್ರಿಗೆ ಯಾವ್ದು ಪ್ರಾಬ್ಲಮ್ ಇಲ್ಲ ಮೇಡಮ್. ಹೊರಗೆ ನಾಯಿಯನ್ನು ಒಗೆದಿರ್ತಾರಲ್ಲ ಮೇಡಮ್, ಆ ರೀತಿ ಒಗೆದಿದ್ದಾರೆ ಅವಂಗೆ. ನಾವು ಬಂದು ಜಗಳ ಮಾಡಿದ ಮೇಲೆ ಅವ್ರಿಗೆ ಮತ್ತೆ Ambulance ಅವ್ರಿಗೆ ಫೋನ್ ಮಾಡಿ ಸಿಬ್ಬಂದಿ ಅವ್ರಿಗೆ ಕರೆಸಿದ್ರು ಮೇಡಮ್. ಅವರು
ಯಾರು ಈ ರೀತಿ ಅವ್ರನ್ನ ಹೊರಗಡೆ ಕಳಿಸಿರೋರು ಯಾರು? ನಾಗನಗೌಡರ ಹೆಸರೇನಾದ್ರು ಗೊತ್ತಾ ನಿಮ್ಗೆ?
ಹೆಸರೇನು ಗೊತ್ತಿಲ್ಲ ಮೇಡಮ್ ಅವ್ರದ್ದು. ಅವರು ಲೆಟ್ರ್ ಬರ್ದು ಕಳಿಸಿದ್ವಿ ಹೋಗ್ರಿ ಅಂತೇಳಿ. ಅವ್ರು ಡಾಕ್ಟ್ರು ಒಂದು 10 ನಿಮಿಷ ಆಯ್ತಂತೆ ಹೋಗ್ಬಿಟ್ರಂತೆ. ಯಾವ ಡಾಕ್ಟ್ರ್ ಅಂತ ನಾನು ಕನ್ಫರ್ಮ್ ಆಗಿಲ್ಲ ಮೇಡಮ್. ನಾನು ಒಳ್ಳೆ ಹೋಗ್ತೇನೆ ಆಸ್ಪತ್ರೆಯಲ್ಲಿ, ನಮ್ಮ ಇನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅವನ ಜೊತೆಗೆ ಇದ್ದವನೇ ಇದ್ದಾನೆ.
ಹ್ಮ್
ನಾನು ಹೋಗ್ಬಿಟ್ಟು ಮಾತಾಡ್ಬಿಟ್ಟು ನಮ್ಗೆ ಕ್ಲಿಯರಾಗಿ ಹೇಳ್ತೀನಿ ಮೇಡಮ್.
ಅಲ್ಲ ನಾಗನಗೌಡರೇ, ಕ್ಲಿಯರ್ ಆಗಿ ಹೇಳಿ, ಈಗ ಗವಿಸಿದ್ದಯ್ಯ ಅವರು ತಾವೇ ಡಿಸ್ಚಾರ್ಜ್ ಆಗ್ತೀವಿ ಅಂತ ಆಸ್ಪತ್ರೆಯಿಂದ ಹೊರಗಡೆ ಬಂದು ಮಲ್ಕೊಂಡಿದ್ದ ಅಥವಾ ಆಸ್ಪತ್ರೆಯ ಸಿಬ್ಬಂದಿ ಅವ್ರನ್ನ ಬಲವಂತವಾಗಿ ಹೊರಗೆ ಹಾಕಿದ್ದ?
ಆಸ್ಪತ್ರೆ ಸಿಬ್ಬಂದಿಯವರೇ ನೀವು ಹುಬ್ಳಿಗೆ ಹೋಗ್ರಿ ಅಂತ ಹೇಳಿ ಬರೆದು ಕೊಟ್ಟಿದ ಮೇಲೇನೆ ಅವ್ರು ಹೊರಗೆ ಹಾಕಿರೋದು ಮೇಡಮ್.
ಅವರೇ ಬಲವಂತವಾಗಿ ಹೊರಗಡೆ ಹಾಕಿದ್ದು.
ಬಲವಂತವಾಗಿ ನೀವೇ ಹೋಗ್ರಿ ಅಲ್ಲಿಗೆ ಅಂತ ಹಾಕಿರೋದು ಅವರೇ.
ಓಕೆ, Ambulance ವ್ಯವಸ್ಥೆ ಕೂಡ ಮಾಡಿಲ್ಲ ಅವರು.
Ambulance ವ್ಯವಸ್ಥೆ 3 ನಂಬರ್ ಹಾಕಿದ್ದಾರೆ ಮೇಡಮ್ ಆಸ್ಪತ್ರೆ ಒಳಗೆ, ಇವರು ಡ್ರೈವರ್ ಅಂತೇಳಿ. ನಾನು 3 ನಂಬರ್ಗೆ ಕಾಲ್ ಮಾಡಿದೆ, ಅಲ್ಲಿ ಅವರು 3 ತಾಸು ವೇಟ್ ಮಾಡಿದ್ದಾರೆ ಮೇಡಮ್.
ಹ್ಮ್
3 ಗಂಟೆ ವೇಟ್ ಮಾಡಿದ್ದಾರೆ
ಓಕೆ.
ಬರಲಿಕ್ಕೆ. ಒಳ್ಳೆ ಫೋನ್ ಮಾಡಿದ್ರೆ not reachable ಅಂತ ಹೇಳಿದ್ದಾರೆ. ಅವರು ಸಂಬಂಧಪಟ್ಟ ಸಿಬ್ಬಂದಿ ಇದ್ದ ಅಲ್ಲಿ, ಅವ್ರಿಗೆ ನಾನು ಜಬರ್ ಮಾಡಿದಾಗ ಮತ್ತೆ ಅವ್ರು ಫೋನ್ ರಿಸೀವ್ ಮಾಡಿದ್ರು.
ಹ್ಮ್
ಅವರು ಮಾಡಿದ ತಕ್ಷಣಕ್ಕೆ ಇಲ್ಲೇ ಇದ್ದಾರೆ ಮೇಡಮ್ ಆಸ್ಪತ್ರೆಯಲ್ಲಿ. 2 ನಿಮಿಷದಲ್ಲಿ ಬಂದರು ಅವ್ರು ಫೋನ್ ಮಾಡಿದ ತಕ್ಷಣವೇ. ನಮ್ಮ ಫೋನ್ ಮಾಡಿದ ತಕ್ಷಣಕ್ಕೆ 3 ತಾಸು ಕಾಯಿಸಿದ್ದಾರೆ ಮೇಡಮ್.
ಹ್ಮ್ ಓಕೆ ಓಕೆ, ಧನ್ಯವಾದ ನಾಗನಗೌಡರೇ. ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ಮಾತ್ರ ಮೇಜರ್ ಸರ್ಜರಿ ಆಗ್ಲೇಬೇಕಾಗಿದೆ. ಆರೋಗ್ಯ ಇಲಾಖೆ ಇತ್ತ ಗಮನ ಹರಿಸಬೇಕಾಗಿದೆ. Ambulance ಸಿಬ್ಬಂದಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇದು ಮೊದಲ ಪ್ರಕರಣ ಅಲ್ಲ, ಈ ರೀತಿ ಹಲವು ಪ್ರಕರಣಗಳು ನಡೆದಿವೆ. ಅಷ್ಟು ಮಾತ್ರವಲ್ಲ, ಆಸ್ಪತ್ರೆಯ ಸಿಬ್ಬಂದಿಯ ಅಮಾನವೀಯತೆಯನ್ನ ಕೂಡ ಪ್ರಶ್ನಿಸಲೇಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ.